ನಾನ್ ಬಿಟ್ಬಿಟ್ಟಿದ್ದೀನಪ್ಪ ಬೇರೆಯವ್ರ ಚಿಂತೆ.
Hello guys, welcome back to Mister Mad Talent YouTube channel. ಎಲ್ರಿಗೂ ನಮಸ್ಕಾರ. ಏನು ವಿಷಯಪ್ಪ ಅಂತ ಹೇಳಿದರೆ, ಇವತ್ತು ನಾನೊಂದು ವಿಡಿಯೋ ಮಾಡ್ತಾ ಇದ್ದೇನೆ. ಅಂದರೆ ಆಲ್ರೆಡಿ ಆ ವಿಡಿಯೋ ಆಗಿದೆ ತುಂಬ ವರ್ಷಗಳ ಹಿಂದೆ. ಸೊ ಅದನ್ನು ನಾನು ಹಾಕ್ತಾ ಇದ್ದೇನೆ. ಆ, ಕಾರಣಾಂತರಗಳಿಂದ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಕೆಲವೊಂದು ಕಮಿಟ್ಮೆಂಟ್ಸ್, ಕೆಲವೊಂದು ವರ್ಕ್ ಇದ್ದಿದ್ದರಿಂದ ಯೂಟ್ಯೂಬ್ ಕಡೆ ಗಮನ ಕೊಡಲಿಕ್ಕೆ ಆಗಲಿಲ್ಲ. ಇನ್ನು ಆದಷ್ಟು ಗಮನ ಕೊಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಸೊ ನಾನು ಒಂದು ಎರಡು ವರ್ಷಗಳ ಹಿಂದೆ ಅನುಶ್ರೀ ಹಾಗೂ ಅಪ್ಪು ಸರ್ನ ಒಂದು ಆರ್ಟ್ ವರ್ಕ್ ಮಾಡಿದ್ದೆ. ಸೊ ಅದನ್ನು ಅನುಶ್ರೀ ಅಕ್ಕನಿಗೆ ಕೊಡಬೇಕು ಅನ್ನೋ ತುಂಬ ಆಸೆ ಇತ್ತು. ಅದನ್ನು ಕೊಡಲಿಕ್ಕೆ ನನಗೆ ರಾಕೇಶ್ ಪೂಜಾರಿ ಕಾಮಿಡಿ ಕಿಲಾಡಿ ಹಾಗೂ ಪ್ರವೀಣ್ ಜೈನ್ ಕಾಮಿಡಿ ಕಿಲಾಡಿ ಇವರು ಸಹಾಯ ಮಾಡಿದರು. ಬಟ್ ನಾನು ಅಲ್ಲಿಗೆ ಹೋಗ್ಲಿಕ್ಕೆ ಆಗಲಿಲ್ಲ. ನನ್ನ ಮುಖಾಂತರ ಅವರ ಕೈಯಾರೆ ಅನುಶ್ರೀ ಅಕ್ಕನಿಗೆ ಈ ಫೋಟೋ ಕೊಟ್ಟರು. ಸೊ ಅನುಶ್ರೀ ಅವರಿಗೆ ತುಂಬಾ ಖುಷಿಯಾಗಿದೆ ಈ ಫೋಟೋ ನೋಡಿ. ಫೋಟೋ ನೋಡಿ, ಈ ನಾನು ಕೊಟ್ಟಿರೋ ಆರ್ಟನ್ನು ನೋಡಿ ಅವ್ರು ಏನೆಲ್ಲ ಹೇಳಿದರು ಅನ್ನೋದರ ವಿಡಿಯೋ ಹಾಕ್ತೇನೆ. ಅದಕ್ಕಿಂತ ಮುಂಚೆ ಆ ನಾನು ಆರ್ಟ್ ಮಾಡಿದ್ದು ಆ, ಒಂದು ವಿಡಿಯೋ ಮಾಡಿದ್ದೆ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದೆ. ಆ, ಅದರ ವಿಡಿಯೋ ಫಸ್ಟಿಗೆ ಹಾಕ್ತೇನೆ. ಆಮೇಲೆ ಆ ಆರ್ಟ್ ಬಗ್ಗೆ ಅವ್ರು ಏನೆಲ್ಲ ಹೇಳಿದ್ರು ಅನ್ನೋದ್ರ ಬಗ್ಗೆ ನೀವು ಸಂಪೂರ್ಣವಾಗಿ ನೋಡ್ಕೊಂಡು ಬನ್ನಿ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ. ಈಗ ಫಸ್ಟಿಗೆ ನಾನು ಆರ್ಟಿದ್ದು ವಿಡಿಯೋ ಹಾಕ್ತೇನೆ. ಹಲೋ ಗೈಸ್, ಇದು ನಾನು ಆ, ನನ್ನ ಕೈಯಾರೆ ಗಾಜಿನ ಮೇಲೆ ಕೆತ್ತಿದಂತಹ ಗ್ಲಾಸ್ ಆರ್ಟ್. ಸೊ ಇದು ಲೈಟ್ ರಿಫ್ಲೆಕ್ಷನಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ನಾನು ಮಾಡಲಿಕ್ಕೆ ಸ್ವಲ್ಪ ಟೈಮ್ ತಗೊಂಡಿದ್ದೇನೆ. ಆ, ಅ- ಅಪ್ಪು ಸರ್ ಹಾಗೂ ಅನುಶ್ರೀ ಮೇಡಮ್ನವರ ವರ್ಕ್ ಮಾಡಬೇಕಂತ ಅನ್ನಿಸ್ತು. ಯಾಕಂತ ಹೇಳಿದರೆ ಇವರೆಲ್ಲ ಅನುಶ್ರೀ ಮೇಡಮ್ಗೆ ಅಪ್ಪು ಸರ್ ಅಂತ ಹೇಳಿದ್ರೆ ತುಂಬ ಇಷ್ಟ. ಸೊ ನಮಗೆಲ್ರಿಗೂ ಇಷ್ಟ. ಸೊ ಆ ಇಂಟೆನ್ಷನಲ್ಲಿ ಮಾಡಿದ್ದು ನಾನು. ಇದನ್ನು ಕೊಡೋ ಇಂಟೆನ್ಷನಲ್ಲಿ ಮಾಡಿದ್ದಲ್ಲ, ಬಟ್ ಏನೋ ಕೊಡಲಿಕ್ಕೆ ಒಂದು ಟೈಮ್ ಬಂತು, ಸೊ ಕೊಟ್ಟಿದ್ದೇನೆ. ಎಸ್ ಗೈಸ್, ಈಗ ನೆಕ್ಸ್ಟ್ ಅನುಶ್ರೀ ಅವರಿಗೆ ಕೊಟ್ಟಾಗ ಅವರು ಯಾವ ರೀತಿ ಅದನ್ನು ನೋಡಿದ್ರು, ಅದರ ಬಗ್ಗೆ ಯಾವ ರೀತಿ ಹೇಳಿದ್ರು ಅನ್ನೋದ್ರ ಬಗ್ಗೆ ಆ, ಒಂದು ಸಣ್ಣ ವಿಡಿಯೋ ಇದೆ. ಸೊ ಅದನ್ನು ನೋಡ್ಕೊಂಡು ಬನ್ನಿ.
ರಕ್ಷಿತ್ ಬಂಡದು ರಕ್ಷಿತ್ ರಕ್ಷಿತ್.
ನಿನ್ ಗಿಫ್ಟ್ ಬಂದಿದೆ.
ಹೋಗಲ್ಲ.
ಓ ಈ ವಾವ್.
ಶಾಡೋ ಬಿದ್ರೆ ಕರೆಕ್ಟ್.
ಅಂದ್ರೆ ಹಿಂಗ್ ಬರಲ್ಲ ಕಣೋ.
ಇಂಚ ದೊಂಬು ಇಂಚ ಬರ್ತಾರ ನೆಟೆ ನೆಟೆ ಬೂರು ಅಣ್ಣ.
ಏ ಇಲ್ಲ ಇಲ್ಲ, ಅಲ್ಲೇ ಚೆನ್ನಾಗ್ ಕಾಣಿಸ್ತು. ಹಾ, ಇಲ್ಲೇ ಚೆನ್ನಾಗ್ ಕಾಣಿಸ್ತಾ ಅಲ್ಲ.
ಹಾ. ಕಾಂಡೆ ದೊಂಬುಗು ಬತ್ತಡಿ.
It's so nice. So nice. So nice. So sweet. ಹಾ
ಒಂದು ದೊಂಬು ಬರ್ತದೆ ಲೈಟ್ ಬೋರ್ಡ್ ಬೂರು.
ಹಾ. ವಾವ್.
ಸೊ ದೊಂಬುದ ಬಂದಾಗ ಗೋಡೆಗಲ್ಪ ಇಂಚ.
ಇತ್ತೆ ನಡು ದೊಂಬಿತ್ತುಂಡ ಇಂಚು ಗೋಡೆಗೆ ಬತ್ತಂಡ ಕಡೆ ಇಂಚು ಬೂರು ಶಾಡೋ
ಹಾ, ಶಾಡೋ ಬರಲ್ಲ, ವೈಟ್.
ಅಕ್ಕ, ಇಲ್ಲಿ ಬರಲ್ಲ ಅಕ್ಕ, ಬ್ಲಾಕ್ ಮೇಲೆ ಇಡ್ಬೇಕು.
ಬ್ಲ್ಯಾಕ್ ಮೇಲೆ ಇಡ್ಬೇಕು.
ಇಲ್ಲಿಡಿ.
ಇಲ್ಲಿಡಿ, ಇಲ್ಲಿಡಿ, ಬರುತ್ತೆ.
ಬರ್ಪುಜಿ ಬರ್ಪುಜಿ ಅಂಚಿಲ್ಲ ಬರ್ಪುಜಿ.
ಬರುತ್ತೆ.
ಇಲ್ಲ, ಬರಲ್ಲ ಬರಲ್ಲ, ಹಂಗೆ ಬರಲ್ಲ.
ಸರ್, ಅಲ್ಲಿ ಹೆಂಗೆ ಬ್ರೋ? ಬರಲ್ಲ ಬ್ರೋ.
ಬ್ಲಾಕ್.
ಬ್ಲ್ಯಾಕ್ ಮೇಲೆ.
ಓಕೆ.
ಬಟ್ ಹಿಂಗೆ
ಫುಲ್.
ಅಕ್ಕ, ಹಂಗ್ ಇಟ್ಕೊಂಡ್ರೆ ನೆರಳು ನಿಮ್ ಮೇಲೆ ಬೀಳುತ್ತೆ ಅಕ್ಕ, ಹಂಗೆ ಇಟ್ಕೊಳ್ಳಿ.
ಹೌದು.
So sweet ಯಾರ್, how sweet.
ಹಾ, ಹಿಂಗ್ ಕರೆಕ್ಟ್ ಬರ್ತಿದೆ.
Hey Rakesh, thank you,
Rakesh ಹತ್ತ ರಕ್ಷಿತ್.
Rakshit Poojary.
thank you Rakshit Poojary. ಮಸ್ತ್ ಮಸ್ತ್ thanks. ಊರ್ದಾರ?
ಊರ್ದಾರೆ ಊರ್ದಾರೆ.
ಮಸ್ತ್ ಮಸ್ತ್ thank you. ಎನ್ನ ಫೇವ್ರೇಟ್ ಅಪ್ಪು ಸರ್ನ ಫೋಟೋ ಮುಂದೆ ನಾನು ಖಂಡಿತ ನನ್ನ ಇಲ್ಲಾಡಿ ದೀಪಾವೆ. ಮಸ್ತ್ thank you. ಇಂಚಿನ ಒಂಜಿ ಆರ್ಟ್ ಈರ್ ಬ್ಯಾಂಗ್ಳೂರ್ ಬರ್ತೀನಪ್ಪಾಗ ಇಂಕ್ ತಿಕ್ಕೋಡು. ನನಗೆ ನೀವು ಬೆಂಗಳೂರು ಬಂದಾಗ ಸಿಗಬೇಕು. ಈ ಒಂದು ಫೆಂಟಾಸ್ಟಿಕ್ ಗಿಫ್ಟನ್ನು ನಮ್ಮ ರಾಕೇಶ್ ಹಾಗೂ ಪ್ರವೀಣನ್ ಕೈ ಕೊಟ್ಟು ಕಳಿಸಿದ್ದೀರಾ ನೀವು. ಫಸ್ಟ್ ಆಫ್ ಆಲ್ ನಿಮ್ಮಿಬ್ಬರಿಗೂ thank you, gift ನಂಗೆ ಇಲ್ಲಿವರೆಗೂ ತಂದ್ಕೊಟ್ಟಿದ್ದಕ್ಕೆ. But Rakshit, you are an amazing artist. ನಿಮ್ಮ ಕಲೆಗೆ ಒಳ್ಳೆಯದಾಗಲಿ. All the very best and more power to you.
ಆಮೇಲೆ golden book of Record ಅಲ್ಲೂ ಮೆನ್ಷನ್ ಆಗಿದೆ.
Thank you.
ಹೌದಾ?
ಹೌದು.
ಗೋಲ್ಡನ್ ಬುಕ್ ಆಫ್ ರೆಕಾರ್ಡಲ್ಲಿ ನಿಮ್ಮ ಹೆಸರು ಮೆನ್ಷನ್ ಆಗಿದೆ ಅಂತ ಕೇಳ್ಪಟ್ಟೆ ರಕ್ಷಿತ್. ಇನ್ನು next Limca book of ರೆಕಾರ್ಡಲ್ಲೂ ಕೂಡ ನಿಮ್ಮ ಹೆಸರು ಬರಬೇಕು.
ಹಾ.
ಕನ್ನಡದ ಹೆಮ್ಮೆ ಕೀರ್ತಿನ ಇದೇ ರೀತಿ ಬೆಳೆಸಿ. Okay, all the very best Rakshit Poojary.
ಸುಮಾರು ಒಂದು ಒಂದೂವರೆ ವರ್ಷ ಕಳೀತು ಈ ವಿಡಿಯೋ ಆಗಿ. ಸೊ ನಾನೆಲ್ಲೂ ಹಾಕಿರಲಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ, ಯೂಟ್ಯೂಬಲ್ಲಿ ಸರಿಯಾಗಿ ಹಾಕಿರಲಿಲ್ಲ. ಸೊ ಇದೊಂದು ಸೊ ಸ- ಸಿಕ್ಕ ಸಣ್ಣ ಅವಕಾಶವನ್ನು ನಾನು ಒಂದೊಳ್ಳೆ ರೀತಿಯಲ್ಲಿ ಸದುಪಯೋಗ ಪಡಿಸಿಕೊಂಡಿದ್ದೇನೆ. ನನಗೆ ತುಂಬ ರಾಕೇಶ್ ಪೂಜಾರಿ ಹಾಗೂ ಪ್ರವೀಣ್ ನನಗೆ ಎಷ್ಟು thanks ಹೇಳಿದರೂ ಸಾಕಾಗಲ್ಲ. ಸೊ ಹೀಗೇ ನನ್ನ ಆ, ಮುಂದೆ ಬರೋ ವೀಡಿಯೋಗಳಿಗೆ ನೀವು ಸಪೋರ್ಟ್ ಮಾಡ್ತಾ ಇರಿ. ಎಲ್ಲರೂ ನೋಡಿ, ನನ್ನ ಸಣ್ಣ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ರೀತಿಯ ಕಂಟೆಂಟ್ಗಳನ್ನು ನಾನು ಕೊಡ್ತಾ ಇರ್ತೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಆಗಿ. Thank you. ಆದಷ್ಟು ವೀಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.